ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Vighnesh. Vighnesh N Lakkumane YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, mahabharatದ ಯುದ್ಧದಲ್ಲಿ ಎಲ್ಲರಿಗಿಂತ ಶ್ರೇಷ್ಠವಾದ ಹಾಗೂ ನಮ್ಮೆಲ್ಲರ ನೆಚ್ಚಿನ ಪಾತ್ರ ಅಂದರೆ ಅದು ದಾನವೀರ ಶೂರ ಕರ್ಣ. ಈ ಕರ್ಣನು ಕೃಷ್ಣನಿಂದಲೂ ಕೂಡ ಮೆಚ್ಚುಗೆಯನ್ನ ಪಡೆದಿದ್ದ. ಕರ್ಣನು ಅಧರ್ಮದ ಪಕ್ಷದಲ್ಲಿ ಇದ್ದಿದ್ದರಿಂದ ಸಾಯಬೇಕಾದ ಪರಿಸ್ಥಿತಿ ಬಂತು ಅಂತ ನಮಗೆಲ್ಲ ಗೊತ್ತೇ ಇದೆ. ಅದರಂತೆ ಕರ್ಣನಿಗೆ ಹಲವಾರು ಅನ್ಯಾಯಗಳಾಗಿವೆ, ಅವಮಾನಗಳಾಗಿವೆ. ಇವು ಕರ್ಣನನ್ನ ಅಧರ್ಮದ ಪಕ್ಷದಲ್ಲಿ ಇರುವಂತೆ ಮಾಡಿತು. ಹಾಗೆ ಹಲವಾರು ಜನರ ಶಾಪದ ಫಲವಾಗಿ ಯುದ್ಧದಲ್ಲಿ ಅರ್ಜುನನಿಂದ ಸಾಯಬೇಕಾಯಿತು. ಹಾಗಾದರೆ ಕರ್ಣನಿಗೆ ಆದ ಆ ಅನ್ಯಾಯಗಳು ಯಾವುವು, ಅವಮಾನಗಳಾವುವು, ಯಾವ ಶಾಪವನ್ನು ಯಾರು ಯಾರು ನೀಡಿದರು, ಅದನ್ನೆಲ್ಲ ನಾವೀಗ ಈ ಒಂದು ವಿಡಿಯೋದ ಮೂಲಕ ತಿಳಿಸಲಿದ್ದೇವೆ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ತಲುಪುತ್ತದೆ. ಸ್ನೇಹಿತರೆ, ಕುಂತಿಗೆ ಋಷಿ ದುರ್ವಾಸರು ವರವನ್ನು ನೀಡಿದರು. ಅವಳು ಮಂತ್ರದ ಪಠನೆಯನ್ನು ಮಾಡುವುದರ ಮೂಲಕ ಯಾವುದೇ ದೇವರನ್ನು ಆವಾಹನೆ ಮಾಡಿಕೊಂಡು ಅವರಿಂದ ಸಂತಾನವನ್ನು ಪಡೆದುಕೊಳ್ಳಬಹುದಾಗಿತ್ತು. ಅವಿವಾಹಿತ ಆಗಿದ್ದ ಕುಂತಿಯು ಸೂರ್ಯದೇವನ ಮಂತ್ರವನ್ನು ಪಠಿಸಿ ಆಹ್ವಾನಿಸಿಕೊಳ್ಳುತ್ತಾಳೆ. ಹೀಗೆ ಸೂರ್ಯದೇವನ ವರದಿಂದ ಕರ್ಣನು ಜನಿಸುತ್ತಾನೆ. ಆದರೆ ಕುಂತಿಯು ಋಷಿ ದುರ್ವಾಸರು ನೀಡಿದ ವರವನ್ನು ಪರೀಕ್ಷಿಸಲು ಹೀಗೆ ಮಾಡುತ್ತಾಳೆ. ನಂತರ ಅವಳಿಗೆ ತನ್ನ ತಪ್ಪಿನ ಅರಿವಾಗುತ್ತದೆ. ನಾನು ಅವಿವಾಹಿತಳು, ಆದರೆ ನನಗೆ ಸಂತಾನವಾಯಿತು. ಇದರಿಂದ ಸಮಾಜವು ಹೇಗೆ ಯೋಚಿಸಬಹುದು, ಜನರು ಏನು ಹೇಳುವರು ಅನ್ನುವ ಒಂದು ಭಯದಿಂದ ಆ ಮಗುವನ್ನು ಬುಟ್ಟಿಯಲ್ಲಿ ಇಟ್ಟು ನದಿಯಲ್ಲಿ ತೇಲಿ ಬಿಡುತ್ತಾಳೆ. ಕುಂತಿ ಅನ್ಯಾಯವು ಜನಿಸಿದ ಗಳಿಗೆಯಿಂದಲೇ ಕರ್ಣನ ಬೆನ್ನೇರುತ್ತದೆ. ಹೀಗೆ ಕರ್ಣನು ಅತಿರಥ ಎಂಬ ಸಾರಥಿ ಹಾಗೂ ಸಾಕುತಾಯಿ ರಾಧೆಯ ಬಳಿ ಬೆಳೆಯಬೇಕಾಯಿತು. ಆಗ ಸಮಾಜವು ಕರ್ಮ ಹಾಗೂ ಜಾತಿಯ ಮೇಲೆ ವಿಭಾಗವಾಗಿತ್ತು. ಅದೇ ಆಧಾರದ ಮೇಲೆ ಯಾರಿಗೆ ಯಾವ ಶಿಕ್ಷಣ ಸಿಗಬೇಕು ಎಂದು ನಿರ್ಧಾರವಾಗುತ್ತಿತ್ತು.
ಕರ್ಣನು ದ್ರೋಣಾಚಾರ್ಯರ ಬಳಿ ಶಿಕ್ಷಣವನ್ನು ಕಲಿಯಬೇಕು ಎಂಬ ಮಹದಾಶೆಯಿಂದ ಹೋಗುತ್ತಾನೆ. ಆದರೆ ದ್ರೋಣಾಚಾರ್ಯರು ಅವನನ್ನ ನಿರಾಕರಿಸುತ್ತಾರೆ. ಯಾಕೆಂದರೆ ಅವರು ಕೇವಲ ರಾಜಪರಿವಾರದವರಿಗೆ ಮಾತ್ರ ಶಿಕ್ಷಣವನ್ನು ಕೊಡುತ್ತಿದ್ದರು. ಇಲ್ಲಿ ಕರ್ಣನು ಅಸಲಿಗೆ ರಾಜಪರಿವಾರದವನಾಗಿದ್ದರೂ ಸಹ ದ್ರೋಣಾಚಾರ್ಯರಿಂದ ಶಿಕ್ಷಣವನ್ನು ಪಡೆಯಲು ವಂಚಿತನಾಗಿದ್ದ. ಹೀಗಾಗಿ ಉತ್ತಮ ಶಿಕ್ಷಣವನ್ನು ಪಡೆಯಲೇಬೇಕು ಎಂಬ ಹಠದಿಂದ ಪರಶುರಾಮರ ಬಳಿಗೆ ಬರುತ್ತಾನೆ. ಆ ಸಂದರ್ಭದಲ್ಲಿ ಪರಶುರಾಮರು ಕೇವಲ ಬ್ರಾಹ್ಮಣರಿಗೆ ಮಾತ್ರ ಶಿಕ್ಷಣವನ್ನು ನೀಡುತ್ತೇನೆ ಎಂದು ಪ್ರಮಾಣ ಮಾಡಿರುತ್ತಾರೆ. ಹೀಗಾಗಿ ಕರ್ಣನು ಪರಶುರಾಮರ ಬಳಿ ತಾನು ಬ್ರಾಹ್ಮಣ ಎಂದು ಸುಳ್ಳು ಹೇಳಿ ಶಿಕ್ಷಣವನ್ನು ಪಡೆಯಬೇಕಾಯಿತು. ಅವನು ಪರಶುರಾಮರ ಬಳಿ ಅತ್ಯುತ್ತಮವಾದ ಶಿಕ್ಷಣವನ್ನು ಪಡೆದುಕೊಳ್ಳುತ್ತಾನೆ. ಹೀಗೆ ಒಂದು ದಿನ ಪರಶುರಾಮರಿಗೆ ಕರ್ಣನು ಬ್ರಾಹ್ಮಣನಲ್ಲ, ಸೂತ ಅಂದರೆ ಕೆಳಜಾತಿಯವನು ಅನ್ನುವ ವಿಷಯ ತಿಳಿಯುತ್ತದೆ. ಹೀಗಾಗಿ ಕೋಪಗೊಂಡ ಪರಶುರಾಮ ಮೋಸದಿಂದ ಪಡೆದ ಈ ಶಿಕ್ಷಣ ನಿನಗೆ ಯಾವಾಗ ಹೆಚ್ಚು ಅವಶ್ಯಕತೆ ಇರುತ್ತದೋ ಆಗ ಮರೆತು ಹೋಗಲಿ ಎಂದು ಶಾಪವನ್ನು ನೀಡುತ್ತಾರೆ. ಇದರ ನಂತರ ಪರಶುರಾಮರು ಇನ್ಯಾರಿಗೂ ಶಿಕ್ಷಣವನ್ನ ನೀಡುವುದಿಲ್ಲ. ಪರಶುರಾಮರಿಂದ ಶಿಕ್ಷಣವನ್ನು ಪಡೆದು ಬಂದಂತಹ ಸಂದರ್ಭದಲ್ಲಿ ಪಾಂಡವರು ಹಾಗೂ ಕೌರವರ ಯುದ್ಧದ ಕೌಶಲ್ಯದ ಪರೀಕ್ಷೆ ಆಗುತ್ತಿತ್ತು. ಕರ್ಣನು ಅಲ್ಲಿ ಬಂದು ತನ್ನ ಗುರು ಪರಶುರಾಮರಿಂದ ಪಡೆದ ಶಿಕ್ಷಣವನ್ನು ಪ್ರದರ್ಶಿಸಿದ. ಹೀಗೆ ಕರ್ಣನ ಸಾಮರ್ಥ್ಯದ ಮುಂದೆ ಎಲ್ಲರೂ ಸಾಮಾನ್ಯರಂತೆ ಕಂಡರು. ಆಗ ಗುರು ದ್ರೋಣರು ಎದ್ದು ನಿಂತು, ನೀನು ಕ್ಷತ್ರಿಯನಲ್ಲ, ನೀನೊಬ್ಬ ಸೂತಪುತ್ರ, ನಿನಗೆ ಇಲ್ಲಿ ಅವಕಾಶವಿಲ್ಲ ಎಂದು ಹೇಳಿ ಅವಮಾನಿಸಿದರು. ಇಲ್ಲೂ ಕೂಡ ಕರ್ಣನಿಗೆ ಅನ್ಯಾಯ ಹಾಗೆ ಅವಮಾನಗಳಾಯಿತು. ದ್ರೌಪದಿಯ ಸ್ವಯಂವರ. ಇಲ್ಲಿ ಅರ್ಜುನನಿಗಿಂತ ಮೊದಲು ಕರ್ಣನು ಮೀನಿನ ಕಣ್ಣಿಗೆ ಬಾಣವನ್ನು ಬಿಟ್ಟಿದ್ದನು. ಆದರೆ ದ್ರೌಪದಿಯು ಕರ್ಣನನ್ನು ಮದುವೆಯಾಗಲು ನಿರಾಕರಿಸಿದಳು. ತುಂಬಿದ ಸಭೆಯಲ್ಲಿ ನಾನು ಈ ಸೂತ ಪುತ್ರನನ್ನು ಎಂದಿಗೂ ವಿವಾಹವಾಗುವುದಿಲ್ಲ ಎಂದು ಹೇಳಿದಳು. ಇಲ್ಲೂ ಕೂಡ ಕರ್ಣನಿಗೆ ಅವಮಾನ ಹಾಗೂ ಅನ್ಯಾಯಗಳಾದವು. ಬ್ರಾಹ್ಮಣನಿಂದ ಶಾಪ. ಕರ್ಣನು ಒಂದು ದಿನ ತಾನು ಕಲಿತಂತಹ ಎಲ್ಲಾ ವಿದ್ಯೆಗಳನ್ನು ಅಭ್ಯಾಸ ಮಾಡುತ್ತಿದ್ದ.
ಆಗ ಆತನಿಗೆ ಅರಿವಿಲ್ಲದೆ ಒಂದು ಬಾಣವು ಬ್ರಾಹ್ಮಣನ ಆಕಳಿಗೆ ಹೋಗಿ ತಾಗಿತು. ಹಾಗಾಗಿ ಆ ಆಕಳು ಸತ್ತು ಹೋಗುತ್ತದೆ. ಆಗ ಆ ಬ್ರಾಹ್ಮಣನು ಏನೂ ಕೂಡ ಯೋಚನೆ ಮಾಡದೆ ಶಾಪ ಕೊಡುತ್ತಾ ಕೋಪದಿಂದ ಹೀಗೆ ಹೇಳುತ್ತಾನೆ, ನೀನು ಅಸಹಾಯಕವಾದ ಆಕಳನ್ನು ಸಾಯಿಸಿದ್ದೀಯ, ನಿನ್ನ ಸಾವು ಕೂಡ ಹೀಗೆ ಅಸಹಾಯಕವಾಗಿದ್ದಾಗಲೇ ಆಗಲಿ ಎಂದು ಹೇಳುತ್ತಾನೆ. ಭೂಮಿ ತಾಯಿಯ ಶಾಪ. ಒಂದು ಚಿಕ್ಕ ಹುಡುಗಿಯು ತುಪ್ಪವನ್ನು ಭೂಮಿಯ ಮೇಲೆ ಬೀಳಿಸಿಕೊಂಡು ಅಳುತ್ತಾ ಕುಳಿತಿರುತ್ತಾಳೆ. ಇದನ್ನು ನೋಡಿದ ಕರ್ಣ ತನ್ನ ಮಂತ್ರಶಕ್ತಿಯಿಂದ ಆ ತುಪ್ಪವನ್ನು ಪುನಃ ಆ ಹುಡುಗಿಗೆ ತೆಗೆದುಕೊಡುತ್ತಾನೆ. ಈ ಮಂತ್ರಶಕ್ತಿಯ ಉಪಯೋಗದಿಂದ ಭೂಮಿ ತಾಯಿಗೆ ಬಹಳ ನೋವಾಗುತ್ತದೆ. ಆಗ ಭೂತಾಯಿಯು ಕರ್ಣನಿಗೆ ಶಾಪವನ್ನು ಕೊಡುತ್ತಾಳೆ. ಯಾವಾಗ ನನ್ನ ಅವಶ್ಯಕತೆ ನಿನಗೆ ಅತ್ಯಂತ ಮುಖ್ಯವಾಗಿ ಇರುತ್ತದೋ ಆಗ ನಾನು ನಿನಗೆ ಕೈ ಬಿಡುತ್ತೇನೆ ಎಂದು ಹೇಳುತ್ತಾಳೆ. ಹೀಗಾಗಿ ಯುದ್ಧದ ಸಮಯದಲ್ಲಿ ಕರ್ಣನ ರಥದ ಚಕ್ರವು ಭೂಮಿಯಲ್ಲಿ ಹುಗಿದು ಹೋಗುತ್ತದೆ. ಎಷ್ಟೇ ಪ್ರಯತ್ನ ಮಾಡಿದರೂ ಸಹ ಹೊರಗಡೆ ಬರುವುದೇ ಇಲ್ಲ. ಪಿತಾಮಹ ಭೀಷ್ಮರಿಂದಲೂ ಅವಮಾನ. ದುರ್ಯೋಧನನು ಮೊದಲು ಕರ್ಣನನ್ನು ಯುದ್ಧದ ಸೇನಾಪತಿ ಎಂದು ನೇಮಿಸಿರುತ್ತಾನೆ. ಆದರೆ ಪಿತಾಮಹ ಭೀಷ್ಮರು ಇಂತಹ ಕ್ಷತ್ರಿಯನೇ ಅಲ್ಲದ ಕೆಳಜಾತಿಯವನ ನಾಯಕತ್ವದಲ್ಲಿ ನಾನು ಯುದ್ಧ ಎಂದಿಗೂ ಮಾಡುವುದಿಲ್ಲ ಎಂದು ಹೇಳುತ್ತಾರೆ. ಹೀಗೆ ಭೀಷ್ಮರು ಸತ್ತ ನಂತರವೇ ಕರ್ಣನು ರಣರಂಗಕ್ಕೆ ಬರುತ್ತಾನೆ. ಕವಚ ಕುಂಡಲಗಳ ದಾನ. ಇಂದ್ರನು ತನ್ನ ಮಗ ಅರ್ಜುನನನ್ನು ಕರ್ಣನಿಂದ ಪಾರು ಮಾಡುವುದಕ್ಕೋಸ್ಕರ ಬ್ರಾಹ್ಮಣನ ರೂಪದಲ್ಲಿ ಬಂದು ಕರ್ಣನಲ್ಲಿ ಕವಚ ಕುಂಡಲಗಳನ್ನು ದಾನವಾಗಿ ಕೊಡು ಎಂದು ಕೇಳುತ್ತಾನೆ. ಕರ್ಣನಿಗೆ ದಾನ ಕೇಳಲು ಬಂದವನು ಇಂದ್ರನೇ ಎಂದು ಗೊತ್ತಿರುತ್ತದೆ. ಆದರೂ ಕೂಡ ಅವನು ತನ್ನ ಧರ್ಮದಿಂದ ಹಿಂದೆ ಸರಿಯುವುದಿಲ್ಲ. ತನ್ನ ಕವಚ ಮತ್ತು ಕುಂಡಲಗಳನ್ನು ಇಂದ್ರನಿಗೆ ಕೊಡುತ್ತಾನೆ. ಇದರಿಂದ ಪ್ರಸನ್ನನಾದ ಇಂದ್ರ ಅವನಿಗೆ ಶಕ್ತಿ ಬಾಣದ ವರವನ್ನು ಕೊಡುತ್ತಾನೆ. ಹೀಗಾಗಿ ಕರ್ಣ ದಾನವೀರ ಶೂರ ಎಂದು ಪ್ರಸಿದ್ಧನಾಗುತ್ತಾನೆ. ಹಾಗೆಯೇ ಕುಂತಿಯು ಕರ್ಣನಲ್ಲಿ ಪಾಂಡವರನ್ನು ಸಾಯಿಸದಂತೆ ಮಾತನ್ನು ತೆಗೆದುಕೊಳ್ಳುತ್ತಾಳೆ. ಆಗ ಕುಂತಿ ಮತ್ತು ಕರ್ಣರಿಗೆ ತಾವಿಬ್ಬರು ತಾಯಿ ಮಗ ಎನ್ನುವ ಸತ್ಯ ಗೊತ್ತಿರುತ್ತದೆ. ಹೀಗೆ ಹಲವಾರು ಶಾಪಗಳು ಕರ್ಣನಿಗೆ ದೊರೆತಿದ್ದವು. ಅದೆಲ್ಲವೂ ಕೂಡ ಒಂದೇ ಬಾರಿ ಫಲಿಸಿದವು. ಭೂದೇವಿಯು ಕರ್ಣನ ರಥವನ್ನು ಮುಂದೆ ಹೋಗಲು ಬಿಡಲಿಲ್ಲ.
ಅಸಹಾಯಕ ಗೋವನ್ನು ಕೊಂದ ತಪ್ಪಿಗೆ ಯುದ್ಧದಲ್ಲಿ ಅಸಹಾಯಕನಾದ. ಗುರುವಿನಿಂದ ಕಲಿತ ಎಲ್ಲಾ ವಿದ್ಯೆಗಳು ಮರೆತು ಹೋದವು. ಕರ್ಣನ ಪೂರ್ತಿ ಜೀವನವು ಅನ್ಯಾಯ ಅವಮಾನಗಳಿಂದ ಕಳೆದು ಹೋದವು. ಇವನಿಗೆ ತನ್ನವರಿಂದಲೇ ಅನ್ಯಾಯಗಳಾದವು. ಆ ವಿಧಿಯೂ ಕೂಡ ಕರ್ಣನ ಜೀವನದಲ್ಲಿ ಆಡಬಾರದ ಆಟ ಆಡಿತು. ಇಷ್ಟೆಲ್ಲ ಅನ್ಯಾಯಗಳಾದರೂ ಕೂಡ ಕರ್ಣನು ತಾನಿಟ್ಟ ಹೆಜ್ಜೆಯಿಂದ ಹಿಂದೆ ಸರಿಯಲಿಲ್ಲ, ಹೋರಾಟವನ್ನು ಮುಂದುವರಿಸಿದ. ಕರ್ಣನ ಜೀವನ ನಮಗೂ ಕೂಡ ಸ್ಫೂರ್ತಿಯಾಗುತ್ತದೆ. ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ಅದರ ವಿರುದ್ಧ ಹೋರಾಡುತ್ತಾ ಮುಂದೆ ಸಾಗುತ್ತಿರಬೇಕು. ನಾವು ಕಷ್ಟಗಳಿಗೆ ಅಥವಾ ಅವಮಾನಗಳಿಗೆ ಹೆದರಿ ಕೂತರೆ ನಾವು ಕೂತಲ್ಲೇ ಇರುತ್ತೇವೆ, ಏನೂ ಕೂಡ ಸಾಧಿಸಲಾಗುವುದಿಲ್ಲ. ಸ್ನೇಹಿತರೆ, ನಿಮಗೆ mahabharatದಲ್ಲಿ ಕರ್ಣನ ಪಾತ್ರದ ಬಗ್ಗೆ ಏನೆನಿಸುತ್ತದೆ? ಕರ್ಣನಿಗೆ ಅನ್ಯಾಯ ಆಗಿದ್ಯಾ ಅಥವಾ ಹೀಗಾಗಿದ್ದೇ ಸರಿನಾ? ನಿಮ್ಮ ಅಭಿಪ್ರಾಯವನ್ನು ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೊಮ್ಮೆ ಸಿಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.